ಗುಜರಾತ್ ವಾಹನಗಳಿಗೆ ಕರ್ನಾಟಕದಲ್ಲಿ ಅಕ್ರಮವಾಗಿ ಎಫ್ ಸಿ ನೀಡಿರ್ತಕ್ಕಂಥ ವಿಚಾರದ ಬಗ್ಗೆ ನಾನು ನೀವು ಇವತ್ತು ವಿಚಾರವನ್ನ ಪ್ರಸ್ತುತಪಡಿಸ್ತಾ ಇದ್ದೀವಿ. ಲಕ್ಷಾಂತರ ರೂಪಾಯಿ ಲಂಚ ಪಡೆದು ಅಕ್ರಮ ನಡೆಸಿರ್ತಕ್ಕಂಥದ್ದು ಕೋರಮಂಗಲದ ಆರ್ ಟಿ ಒ ಅವರು ಇನ್ಸ್ಪೆಕ್ಟರ್ ನಿಸಾರ್ ಅಹಮದ್ ಅವ್ರನ್ನ ಈಗಾಗಲೇ ಅಮಾನತು ಮಾಡಿರ್ತಕ್ಕಂಥದ್ದು ನಿಮ್ಗೆಲ್ರಿಗೂ ಗೊತ್ತಿರೋ ವಿಚಾರ. ಗುಜರಾತ್ ನೋಂದಣಿ ಇರ್ತಕ್ಕಂಥ ಒಟ್ಟು ಐವತ್ತು ಶಾಲಾ ಬಸ್ಗಳಿಗೆ, ಗುಜರಾತ್ನ ಐವತ್ತು ಶಾಲಾ ಬಸ್ಗಳಿಗೆ ಅಕ್ರಮವಾಗಿ ಆರ್ ಟಿ ಒ ಕಚೇರಿಯಿಂದ ಫಿಟ್ನೆಸ್ ನೀಡಿರ್ತಕ್ಕಂಥದ್ದು. ಬೇಲಿನೇ ಇದ್ದು ಹೊಲ ಮೇಯ್ತು ಅಂತ ಇವ್ರನ್ನ ನೋಡೇ ಮಾಡಿರ್ತಾರೆ ನಮ್ಮ ಹಿರಿಯರು. ಜನ ಈಗಾಗಲೇ ಸಂಚಾರಿ ನಿಯಮಗಳನ್ನೇ ಪಾಲನೆ ಮಾಡ್ತಾ ಇಲ್ಲ, ಕಾನೂನು ಪಾಲನೆ ಮಾಡ್ತಾ ಇಲ್ಲ ಅಂತಂದ್ರೆ ಈ ಅಧಿಕಾರಿಗಳು ಕಾನೂನನ್ನೇ ಮೀರಿ ಇಂಥ ಕೆಲಸಗಳನ್ನ ಮಾಡ್ತಾ ಇರ್ತಕ್ಕಂಥದ್ದು. ಇವರು ದ ಅಧಿಕಾರಿಗಳು ಲಂಚವನ್ನ ಪಡೆದು ಈ ಒಂದು ಕೃತ್ಯವನ್ನ ಮಾಡ್ತಕ್ಕಂಥದ್ದು ಇದು ಎಷ್ಟು ಸರಿ? ಇದು ಇದರಿಂದ ಅವ್ರಿಗೆ ಯಾವ ರೀತಿ ಶಿಕ್ಷೆ ಆಗುತ್ತೆ, ನಮ್ಮ ರಾಜ್ಯ ಸರ್ಕಾರ ಯಾವ ರೀತಿ ಕ್ರಮ ಕೈಗೊಳ್ಳುತ್ತೆ ಅವ್ರ ಮೇಲೆ ಅಂತ ನೋಡ್ಬೇಕಾಗತ್ತೆ. ಈ ಒಂದು ವಿಚಾರವನ್ನ ಏನು ಗುಜರಾತ್ನ ನಂಬರ್ ಇರ್ತಕ್ಕಂಥ ಬೋರ್ಡ್ಗಳಿಗೆ ಕರ್ನಾಟಕದಲ್ಲಿ ಅಕ್ರಮವಾಗಿ ಎಫ್ ಸಿ ನೀಡ್ತಾ ಇದ್ದಾರೆ ಅಂತ ಗುಜರಾತ್ನ ಅಧಿಕಾರಿಗಳು ಮಾಹಿತಿ ನೀಡಿದ್ದಾರೆ ಕರ್ನಾಟಕ ಸಾರಿಗೆ ಇಲಾಖೆಗೆ. ಈ ಒಂದು ಬೆಳವಣಿಗೆಯನ್ನ ಗಮನಿಸಿದಂತ ಸಾರಿಗೆ ಸಚಿವರು ತನಿಖೆಗೆ ಆದೇಶ ಮಾಡಿದ್ದಾರೆ. ಆರೋಪ ಸಾಬೀತಾದ ಹಿನ್ನೆಲೆಯಲ್ಲಿ ರಾಜ್ಯದ ಸಾರಿಗೆ ಇಲಾಖೆ ಆಯುಕ್ತರನ್ನ ಅಮಾನತು ಮಾಡಲಾಗಿದೆ. ಜನ ಆರ್ ಟಿ ಒಗೆ ಹೋದ್ರೆ ಸಾಕು ಎದುರ್ಕೊಳ್ತಾರೆ, ಅಲ್ಲಿ ಬ್ರೋಕರ್ಗಳ ಕಾಟ ತುಂಬಾ ಇರುತ್ತೆ. ಇನ್ನು ಅವ್ರು ಯಾವ್ಯಾವ ರೀತಿ ದಾಖಲೆಗಳು ನೀಡ್ತಾರೋ ಗೊತ್ತಿಲ್ಲ. ನಮ್ಮ ಕಾನೂನು ಇದಕ್ಕೆ ನಾವು ಪ್ರತಿ ಸರಿ ಹೇಳ್ತಾ ಇರ್ತಾ ಇವಿ, ಕಾನೂನು ಬದಲಾವಣೆ ಆಗ್ಬೇಕು ಅಥವಾ ಕಾನೂನು ಬಿಗಿ ಆಗ್ಬೇಕು ಅಂತ. ನೋಡಿ, ಸರ್ಕಾರ ಗುಜರಾತಲ್ಲಿ ಕರ್ನಾಟಕದಲ್ಲಿ ಅಲ್ಲಿನ ಗಾಡಿಗೆ ಇಲ್ಲಿ ಎಫ್ ಸಿ ನೀಡ್ತಾ ಇರ್ತಕ್ಕಂಥದ್ದು. ಇನ್ನೊಂದು ವಿಶೇಷವಾಗಿ ನಾವು ಬೆಂಗಳೂರಿನಲ್ಲಿ ಗಮನಿಸ್ತಾ ಇದ್ದೀವಿ, ವೈಟ್ ಬೋರ್ಡ್ಗಳು ಗುಜರಾತು, ಡೆಲ್ಲಿ ಕಡೆಯಿಂದ ಈ ಕಡೆಯಿಂದ ಬರ್ತಾ ಇರ್ತಕ್ಕಂಥದ್ದು ನೀವು ನೋಡಿ ನೋಡ್ತಾ ಇರ್ತೀರಾ. ನಮ್ಮ ಸಾರಿಗೆ ಇಲಾಖೆಯವ್ರು ಏನ್ ಮಾಡ್ತಾ ಇದಾರೆ ಅಂತಾನೆ ಗೊತ್ತಾಗ್ತಾ ಇಲ್ಲ ನಮ್ಗಂತೂ. ಇದ್ರ ಬಗ್ಗೆ ಜನ ಪ್ರಶ್ನೆಗಳನ್ನ ಮಾಡ್ತಾ ಇದ್ದಾರೆ, ನಮ್ಗೆ ಮಾಹಿತಿಗಳನ್ನ ನೀಡ್ತಾ ಇರ್ತಕ್ಕಂಥದ್ದು. ನೀವು ನೋಡಬಹುದು, ವೈಟ್ ಬೋರ್ಡ್, ಅದು ನೋಂದವಣಿ ಆಡ್ತಕ್ಕಂಥ ವೈಟ್ ಬೋರ್ಡ್ ಏನಿರ್ತವೆ ಅದರಲ್ಲಿ ಡೆಲ್ಲಿಯ ವೈಟ್ ಬೋರ್ಡ್ಗಳು, ಗುಜರಾತು ಮತ್ತು ಉತ್ತರ ಪ್ರದೇಶಗಳಿಂದ ಹಲವಾರು ಗಾಡಿಗಳು ಬೆಂಗಳೂರು ಓಡಾಡ್ತಾ ಇದ್ದಾವೆ. ಇದೊಂದು ಮುಖ್ಯವಾಗಿ ಗಮನಿಸಬೇಕು ವೀಕ್ಷಕರೇ, ಸಂಚಾರಿ ಇಲಾಖೆಯ ಅಧಿಕಾರಿಗಳೇ, ಇದೊಂದು ವೀಕ್ಷ ಮುಖ್ಯ ವೀಕ್ಷಿಸಿ. ಮಹಾರಾಷ್ಟ್ರ ನೋಂದಣಿ ಇರ್ತಕ್ಕಂಥ ಹಳದಿ ಬೋರ್ಡು, ನೀವು ಕಾನೂನು ಮಾಡಿದಂತೆ ಒಂದು ರಾಜ್ಯದಿಂದ ಇನ್ನೊಂದು ರಾಜ್ಯಕ್ಕೆ ಬರುವಂತ ವಾಹನಗಳು ಪರ್ಮಿಟ್ ಅನ್ನ ಪಡಿಬೇಕಾಗತ್ತೆ.
ಒಂದು ರಾಜ್ಯದಿಂದ ಇನ್ನೊಂದು ರಾಜ್ಯದ ಗಡಿಗೆ ಬರ್ಬೇಕಾದ್ರೆ ಪರ್ಮಿಟ್ ಅಂತ ತಗೊಂಡ್ಬರ್ಬೇಕು. ಆ ಪರ್ಮಿಟ್ ಮುಗಿಯೋವರೆಗೆ ಇರ್ಬೋದು ಅವರು ಅಂತ. ಆದ್ರೆ ಬಾಂಗ್ಲಾದೇಶಿಗರು ಹೇಗೆ ಇಲ್ಲಿ ಅಕ್ರಮವಾಗಿ ವಲಸಿಗರಾಗಿ ಬಂದು, ಬಾಂಗ್ಲಾದೇಶಿಗರು ಹೇಗೆ ಇಲ್ಲಿ ವಲಸಿಗರಾಗಿ ಬಂದು ಅಕ್ರಮವಾಗಿ ಬಂದಿದ್ದಾರೆ, ಅದೇ ರೀತಿ ಮಹಾರಾಷ್ಟ್ರ ಅಂದ್ರೆ ಮಹಾರಾಷ್ಟ್ರ ಇರ್ತಕ್ಕಂಥ ನೇಮ್ ಬೋರ್ಡ್ ಅಲ್ಲಿ ಸಾಯಿಬಾಬಾ ಮತ್ತೆ ಇನ್ನಿತರ ಪಾತ್ರೆ ಪಗಡೆ ಮಾರುವಂತ ವಸ್ತುಗಳನ್ನ ಮಾರ್ತಾ ಇರ್ತಕ್ಕಂಥದ್ದು ನಿಮ್ಮ ಗಮನಕ್ಕೆ ಬರಲ್ವಾ? ಗಡಿಯಿಂದ ಈಚೆ ಬರ್ಬೇಕಾದ್ರೆ ಅಧಿಕಾರಿಗಳು ಏನ್ ಮಾಡ್ತಾ ಇರ್ತೀರಾ ನೀವು? ಲಂಚ ತಗೊಂಡ್ ಬಿಡ್ತಾ ಇದ್ದೀರಾ? ಅಕಸ್ಮಾತ್ ಏನಾದ್ರೂ ಅಲ್ಲಿಂದ ಅನಾಹುತ ಆದ್ರೆ ಇದಕ್ಕೆ ಹೊಣೆ ನೇರ ಸಾರಿಗೆ ಇಲಾಖೆ ಆಗುತ್ತೆ ಅಂತ ಹೇಳ್ತಾ ಈ ಒಂದು ಸುದ್ದಿನ ನಾವು ಪ್ರಸ್ತುತ ಪಡಿಸ್ತಾ ಇದ್ದೀವಿ. ನಿಮ್ಗೆ ಇಷ್ಟ ಆದ್ರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.